ಹಾಂ ಸರ್, ಹೇಳಿ.
ಸರ್, ಅದು ಡ್ರೋನ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹೌದು ಸರ್, ಹೌದು.
ಯಾವ ಕಂಪ್ನಿ ಅದು?
DJI mini 2.
ನೀವು ಎಷ್ಟು ದಿನ ಆಯ್ತು ತೊಗೊಂಡು ಅದನ್ನು?
ಹಾಂ ಸರ್, ನಾವು ತಗೊಂಡು ಒಂದು 4 ತಿಂಗ್ಳು ಆಯ್ತು ಸರ್.
ಇಲ್ಲಿ ಆನ್ಲೈನ್ ತೊಗೊಂಡಿದ್ದ, ಸ್ಟೋರಲ್ಲಿ ತೊಗೊಂಡಿದ್ದ?
ಇಲ್ಲ ಸರ್, ಸ್ಟೋರಲ್ಲೇ ಸರ್, ಸ್ಟೋರಲ್ಲೇ ತರ್ಸಿದ್ದು.
ಬಿಲ್ಲು, ಬಾಕ್ಸ್, ವ್ಯಾರಂಟಿ ಎಲ್ಲ ಇದೆಯಾ?
ಸರ್, ಬಿಲ್ಲಿಲ್ಲ ಸರ್, ಬಾಕ್ಸು ಅದು ಸರ್.
ವ್ಯಾರಂಟಿ?
ವ್ಯಾರಂಟಿ ಇಲ್ಲ ಸರ್, ಬಿಲ್ಲು ಕೊಟ್ಟಿಲ್ಲ ಸರ್.
ಅದು ಡ್ರೋನ್ ಜೊತೆ ಏನೇನು ಕೊಡ್ತಾ ಇದ್ದೀರಾ?
ಎಲ್ಲ ಸರ್, ಅದು ಎಲ್ಲ ಕಿಟ್ಟೇ ತಗೊಂಡಿವಿ ಸರ್, ಕಿಟ್ಟೇ ಕೊಟ್ಟು.
ಅದು ಬಿದ್ದು ಏನಾರು ಡೆಂಟ್ ಆಗಿರೋದು ಏನಾರು ಆಗಿದೆಯಾ ಪ್ರಾಬ್ಲಮ್ಮು?
ಏನು ಸರ್, ಒಂದು ಚೂರು ಸ್ಕ್ರಾಚಸ್ಸೂ ಬಿದ್ದಿಲ್ಲ ಸರ್ ಡ್ರೋನ್.
ಒರಿಜಿನಲ್ ಕಂಡೀಷನ್ ಇದೆಯಾ?
ಹಾಂ ಸರ್, ಒರಿಜಿನಲ್.
ಎಲ್ಲಿ Location?
Devadurga sir, Devadurga, Raichur ಜಿಲ್ಲೆ, ದೇವದುರ್ಗ ತಾಲೂಕು.
ಏನು ಹೇಳ್ತೀರಿ ರೇಟು ಡ್ರೋನ್ಗೆ?
ಸರ್, ನಾವು 85 ತಗೊಂಡೀವಿ ಸರ್, ಒಂದು 80, 75ರ ತನಕ ಬಿಡ್ತೀವಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
Final 75 sir.
Okay sir, video submit ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿ ಕೊಡಿರಿ.
ಸರಿ sir, okay.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.